ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ಇವತ್ತಿನ ಒಂದು ಮಹತ್ತರ ವಿಚಾರ, ಕಳೆದ ಕೆಲವು ತಿಂಗಳುಗಳಿಂದ ರಾಜಕೀಯ ವಲಯದಲ್ಲಿ, ಸಾಮಾಜಿಕ ವಲಯದಲ್ಲಿ ಚರ್ಚೆ ನಡೀತಿದ್ದಂಥ ವಿಚಾರ. ಹಾಗೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜಕೀಯ ಬದುಕು ಏನಿದೆ, ನಾಲ್ಕು ದಶಕಗಳು ಹೆಚ್ಚು ಕಾಲದಿಂದ, ಸೊ ಅವರ ಬಿಳಿಯ ಬಟ್ಟೆಗೆ ಕಪ್ಪು ಚುಕ್ಕೆ ಅಂಥೇಳಿ ಮಾಧ್ಯಮಗಳು ಮಾತನಾಡ್ತಾ ಇದ್ದಂಥ ವಿಚಾರ. Yes, you are correct, ಅದು ಮೈಸೂರಿನ ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಈ ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಒಂದು ಮಧ್ಯಂತರ ವರದಿಯನ್ನ ಇಡಿ, ಜಾರಿ ನಿರ್ದೇಶನಾಲಯ, ಲೋಕಾಯುಕ್ತಕ್ಕೆ ಸಲ್ಲಿಸಿದೆ. ಇದು ಆಂತರಿಕ ವರದಿ. ಇನ್ನು ಯಾವ ರೀತಿ ಅದು ತನಿಖೆಯನ್ನು ಮುಂದುವರಿಸುತ್ತೆ ಏನೋ ಗೊತ್ತಿಲ್ಲ. ಆದರೆ ಈ ವರದಿ ಹಲವು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ. ಒಂದು misconception, second thing targeted politics, ಇದು ಎಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ ಕೆಲವು ಅಂಶಗಳನ್ನು ವ್ಯಕ್ತಪಡಿಸುತ್ತೆ. ಆದರೆ ಒಟ್ಟಾರೆ ಇರುವ ಪ್ರಶ್ನೆ ಏನಿದು, ಮುಡಾ ಏನಿದೆ ಅದರಲ್ಲಿ ಅಕ್ರಮ ಅವ್ಯವಹಾರ ನಡೆದಿದೆ, ಇನ್ನೊಂದಾಗಿದೆ ಅನ್ನೋದ್ರಲ್ಲಿ ಯಾರಿಗೂ ಅನುಮಾನ ಬೇಕಾಗಿಲ್ಲ. ಅದು ಮೂಡಾದಲ್ಲಿರಲಿ, ಬೆಂಗಳೂರಿನ B D B D A ಇರಲಿ, ಎಲ್ಲ ಕಡೆ ಕೂಡ ಅಲ್ಲಿ ರಾಜಕೀಯ ಇಂಟರ್ಫೆನ್ಸ್ ಇರುತ್ತೆ. ಅದು ಮೂಡ ಮಾತ್ರ ಪ್ರತ್ಯೇಕ ಅಲ್ಲ. ಆದರೆ ಇಲ್ಲಿದ್ದ ಪ್ರಶ್ನೆ, ಇಡೀ ಈ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಏನು ಅನ್ನೋದಷ್ಟೇ ಬಹಳ ಮುಖ್ಯವಾದ್ದು. ಹಗರಣ ನಡೆದಿಲ್ಲ, ಸೈಟ್ ಹೊಡೆದಿಲ್ಲ, ಎಲ್ಲರೂ ಪ್ರಾಮಾಣಿಕರು, ನೋ, not at all. ಈ ಜಗತ್ತಿನಲ್ಲಿ ಯಾರು ಪ್ರಾಮಾಣಿಕರಿಲ್ಲ, ಅನುಮಾನ ಬೇಕಾಗಿಲ್ಲ. ಪ್ರಶ್ನೆ ಇರೋದಷ್ಟೇ, ಈ ಅಕ್ರಮದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆಯೋ ಇಲ್ಲೋ. ಮಾಧ್ಯಮಗಳೇನು ಸಿದ್ದರಾಮಯ್ಯನವರ ಬಿಳಿಯ ಅಂಗಿಯ ಮೇಲೆ ಕಪ್ಪು ಚುಕ್ಕಿ ಅಂತಿದ್ದಲ್ಲ, ಅದು ಹೌದಾ ಅಲ್ವಾ, whether it is wrong or right, ಇದು ಬಹಳ ಮುಖ್ಯವಾದ್ದು. ಅದು ಈ ಆಂತರಿಕ ವರದಿಯಿಂದ ಗೊತ್ತಾಗಿದೆ. ಈ ಆಂತರಿಕ ವರದಿಯನ್ನು ಲೋಕಾಯುಕ್ತಕ್ಕೆ ಸಲ್ಲಿಸಲಾಗಿದೆ. ಯಾಕೆ ಇದ್ರ ಬಗ್ಗೆ ನೀವು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಮಿಸ್ಇಂಟರ್ಪ್ರಿಟೇಷನ್ ಅಂತ. ಇಡೀ ಯಾವುದೇ ಒಂದು ಪ್ರಕರಣದ ತನಿಖೆ ನಡೆಸುವುದಕ್ಕೆ ಅಲ್ಲಿ ಮನಿ ಲಾಂಡ್ರಿಂಗ್ ಇರಬೇಕು, ಹಣದ ಅಕ್ರಮ ಸಾಗಾಣಿಕೆಯನ್ನು ಇನ್ನೊಂದಲ್ಲಿ ಅದು ಇ ಡಿ ವ್ಯಾಪ್ತಿಗೆ ಅಥವಾ ಜಾರಿ ನಿರ್ದೇಶನಾಲಯದ ವ್ಯಾಪ್ತಿಗೆ ಬರುತ್ತೆ. ಅದನ್ನು ಮೀರಿದ ಯಾವುದೋ ವಿಚಾರಗಳು ಇ ಡಿ ವ್ಯಾಪ್ತಿಗೆ ಬರಲ್ಲ. ಆ ಕಾರಣಕ್ಕಾಗಿ I think E D has come to the conclusion that ಇಡೀ ಈ ಹಗರಣದಲ್ಲಿ ಮನಿ ಲಾಂಡ್ರಿಂಗ್ ಪಾತ್ರ ಏನಿದೆ, ಆ ಪಾತ್ರಕ್ಕೆ ಬೇಕಾದ ಸಾಕ್ಷ್ಯಗಳು ಇಡಿಗೆ ಸಿಕ್ಕಿಲ್ಲ.
It's clear. ಆ ಕಾರಣಕ್ಕಾಗಿ ತಾನು ಏನನ್ನ ಪತ್ತೆ ಮಾಡಿದ್ದೇನೆ ಆ ಒಂದು ಪತ್ತೆ ಮಾಡ ಆಂತರಿಕ ವರದಿಯನ್ನು ಲೋಕಾಯುಕ್ತಕ್ಕೆ ಕೊಟ್ಟಿದೆ. ಇದು ಕೊಟ್ಟಿರುವ ಮೂಲಕ ಒಂದು ಸಿ ಇಡಿ ತನ್ನ ತನಿಖೆಯನ್ನ ಮುಗಿಸುತ್ತಾ, that is a question, I don't know. ಆದರೆ ಅವರು ಇದರಲ್ಲಿ ಮನಿ ಲಾಂಡ್ರಿಂಗ್ ಇಲ್ಲ ಅಂದ್ರೆ ಅವ್ರು ತನಿಖೆ ಮಾಡೋದಕ್ಕೇನಿದೆ? ಮತ್ತು ಇಡೀ ವರದಿಯಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಏನಿದೆ, ಸಿದ್ದರಾಮಯ್ಯನವರ ಪಾತ್ರ. ಸಿದ್ದರಾಮಯ್ಯನವರು ತಮ್ಮ ಹೆಂಡತಿಗೆ ಸೈಟ್ ಕೊಡ್ಸಕ್ ಅಕ್ರಮ ಮಾಡಿದ್ರ, ಇಡೀ ಮಾಧ್ಯಮದಲ್ಲಿ ಚರ್ಚೆ ನಡ್ತಾರ, ಅದಕ್ಕೂ ಉತ್ತರ ಇದೆ ಈ ವರದಿಯಲ್ಲಿ. Yes, there is an answer. ಏನದು ಹೇಳ್ತಾ ಹೋಗ್ತೀನಿ ನಾನು, ನೀವು ಬಹಳ ಲಕ್ಷ್ಯ ಕೊಟ್ಟು ಇದನ್ನು ಕೇಳಿಸ್ಕೋಬೇಕು. ಸೊ ಈ ಒಂದು ಜಾರಿ ನಿರ್ದೇಶನಾಲಯದ ಆಂತರಿಕ ವರದಿ ಹೇಳುತ್ತೆ, ಸಾವಿರದ ತೊಂಬತ್ನಾಲ್ಕು ನಿವೇಶನಗಳೇನಿವೆ ಮೂಡಾದಲ್ಲಿ ಅದರ ಅಕ್ರಮವಾಗಿ ಹಂಚಿಕೆಯಾಗಿದೆ, ಜಾರಿ ನಿರ್ದೇಶನಾಲಯದ ವರದಿ ಹೇಳುತ್ತೆ. ಅದರ ಜೊತೆಗೆ ಇದು ಸುಮಾರು ಏಳ್ನೂರು ಕೋಟಿ ರೂಪಾಯಿ ಅಕ್ರಮ, ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ರುಪೀಸ್ ಅಕ್ರಮ ಆಗಿದೆ. ಹಲವು ಬಿಸಿನೆಸ್ ಮನ್ಗಳು ಸಂಬಂಧ ಇಲ್ದಿದ್ದವರು ಅವರಿಗೆಲ್ಲ ಮೂಡ ಸೈಟ್ ಕೊಟ್ಟಿದೆ. ಸೊ ಈ ವಿಚಾರಗಳನ್ನು ಹೇಳ್ತಾ ಅದರಲ್ಲಿ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರ ವಿಚಾರವನ್ನು ಇಡೀ ಪ್ರಸ್ತಾಪ ಮಾಡುತ್ತೆ ವರದಿಯಲ್ಲಿ. ಸೊ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರ ಸೈಟ್ ಹಂಚಿಕೆ ಏನಿದೆ, ಈ ಹಂಚಿಕೆಯಲ್ಲೂ ಅಕ್ರಮ ನಡೆದಿದೆ, ನೋ ಇಶ್ಯೂ. ಆದರೆ ಅಲ್ಲಿ ಮೂಡಾದಲ್ಲಿ ಆಗಿರುವ ಈ ಅಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಪಾರ್ವತಿಯವರ ಪತಿದೇವರಾದ ಸಿದ್ದರಾಮಯ್ಯನವರು ಎಷ್ಟು ಕಾರಣ ಅನ್ನೋದಷ್ಟೇ issue. Whether he is responsible or not, whether he has involved in this or not, whether he put a pressure to get the site to his wife, these are the questions. ಅದು ಇಲ್ಲದಿದ್ರೆ ಇನ್ನು ಸಾವಿರಕ್ಕೋ ಸೈಟ, ಎರಡು ಸಾವಿರಕ್ಕೋ ಸೈಟ ನಡೆದಿರುತ್ತೆ, ಅದಕ್ಕೆ ಯಾರು ಕ್ರಮ ಕೈಗೊಳ್ಳಬೇಕಾ, ಕೈಬೇಕು. ಸೊ ಈ ಐದು ದಿನಗಳ ಹಿಂದೆ ಲೋಕಾಯುಕ್ತಕ್ಕೆ ಈ ವರದಿಯನ್ನ ಕೊಡಲಾಗಿದೆ. ಸೊ ಅದಕ್ಕೆ ಒಟ್ಟಾರೆ ಜನರಲ್ ಆದ ಒಂದು ಸ್ಟೇಟ್ಮೆಂಟ್ ಅನ್ನ ಇಡಿ ಮಾಡುತ್ತೆ. ಏನದು? ಇಲ್ಲಿ ಇಡೀ ಈ ಪ್ರಕರಣದಲ್ಲಿ ಮೂಡಾ ಸೈಟ್ ಹಂಚಿಕೆಯಲ್ಲಿ ಕರ್ತವ್ಯ ಲೋಪ ಇದೆ. ಫಸ್ಟ್ ಥಿಂಗ್ ಏನಿದೆ, ಕರ್ತವ್ಯ ಲೋಪ ಇದೆ. ಸೆಕೆಂಡ್, ಈ ಸೈಟು ಹಂಚಿಕೆಯಲ್ಲಿ ನಿಯಮದ ಉಲ್ಲಂಘನೆ ಆಗಿದೆ, ನಿಯಮಗಳನ್ನ ಪಾಲಿಸಿಲ್ಲ, ಸಹಿಗಳ ನಕಲಿ ಸಹಿಗಳನ್ನು ಹಾಕಲಾಗಿದೆ, ದಾಖಲೆ ತಿದ್ದುಪಡಿ ಮಾಡಲಾಗಿದೆ ಮತ್ತು ಸಾಕ್ಷ್ಯ ನಾಶದ ಅಕ್ರಮಗಳು ನಡೆದಿವೆ. These are the main thing. ಅದರಂತೆ ಸಿದ್ದರಾಮಯ್ಯನವರ ಪತ್ನಿಗೆ ಏನು ಭೂಮಿ ಬಂತು ಕೇಸರಿ ಗ್ರಾಮದಲ್ಲಿ, ಈ ಭೂಮಿಯ ಬಗ್ಗೆ ಕೂಡ ಇಡಿ ವರದಿ ಹೇಳುತ್ತೆ, ಕೇಸರೆ ಗ್ರಾಮದಲ್ಲಿ ಮೂರು ಎಕರೆ ಹದಿನೈದು ಗುಂಟೆ ಭೂ ಸ್ವಾಧೀನ ಏನಾಗಿತ್ತು ಅದನ್ನ ಕೈ ಬಿಡುವಲ್ಲೂ ಕೂಡ ಅಲ್ಲಿ ಅಕ್ರಮ ಆಗಿದೆ. ಅದು ಏನು ಅಕ್ರಮ ಆಗಿದೆ? ಒಂದು, ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿಲ್ಲ. ಏನು ಹೇಳಿ, ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಲ್ಲ ಪರಿಶೀಲಿಸಲಿಲ್ಲ. ಅದರ ಜೊತೆಗೆ ಈ ಭೂಮಿ ಏನಿದೆ, ಭೂಸ್ವಾಧೀನದಿಂದ ಕೈ ಬಿಡಲಾಗಿದೆಯಾ ಏನೋ, ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿಲ್ಲ. ಇಂತಹ ಲೋಪಗಳನ್ನು ಎಸಗಲಾಗಿದೆ, ಲೋಪವಾಗಿದೆ. ಯಾಕಂದರೆ ಆಗಲೇ ಆ ಒಂದು ನಿವೇಶನ ಸ್ಥಳ ಜಾಗ ಏನಿದೆ ಅಲ್ಲಿ ಯಾವುದು ಕೆಲವು ಕಟ್ಟಡಗಳು ಇದ್ದು, ಬಟ್ ಅಧಿಕಾರಿಗಳು ಅದನ್ನು ಯಾವುದೂ ಮಾಡಿಲ್ಲ. ಆದ್ದರಿಂದ ಇಡೀ ಈ ಒಂದು ಜಮೀನು ಏನಿದೆ ಸಿದ್ದರಾಮಯ್ಯನವರಿಗೆ ಪತ್ನಿಯವರಿಗೆ ಗಿಫ್ಟ್ ಮೂಲಕ ಅರಿಶಿನ ಕುಂಕುಮದ ಹೆಸರಲ್ಲಿ ಏನು ಬಂದಿದೆ, ಈ ಜಮೀನು ಖರೀದಿ ಮತ್ತು ಮಾರಾಟ ಎರಡರಲ್ಲೂ ಕೂಡ ಲೋಪವಾಗಿದೆ. ಲೋಪ ಆದರೆ ಕ್ರಮ ಕೈಗೊಳ್ಳಬೇಕು. ಸೊ ಇದರ ಇದ್ರ ಮೇಲೆ ನೀವು ಸಿದ್ದರಾಮಯ್ಯನ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಹೇಗಾಗುತ್ತೆ? ಜಮೀನು ಖರೀದಿ ಮಾರಾಟ ಮಾಡಿದವರೇ ಬೇರೆ, ಅದರ ನಂತರದ ಪಾತ್ರದಲ್ಲಿ ಸಿದ್ದರಾಮಯ್ಯನವರ ಪತ್ನಿಯವರಿಗೆ ಅರಿಶಿನ ಕುಂಕುಮದ ರೀತಿಯಲ್ಲಿ ಗಿಫ್ಟ್ ಆಗಿ ಭೂಮಿ ಬಂದಿದೆ. Am I right sir? ಹಾಗಿರುವಾಗ ನೀವು ಅವರ ಪಾತ್ರ ಪ್ರಾರಂಭ ಆಗುವುದು ಆ ಭೂಮಿ ಬಂದ ಮೇಲೆ. ಆ ಭೂಮಿ ಬರುವಲ್ಲಿ ನೀವು ಜಮೀನು ಖರೀದಿಯಲ್ಲಿ ಮತ್ತು ಮಾರಾಟದಲ್ಲಿ ಅಕ್ರಮ ಆಗಿದ್ದೆ ಅಂತಾದರೆ ಅದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಪ್ರೂವ್ ಆದರೆ Siddaramaiah will come to into picture. Otherwise no, isn't it? Otherwise no. So ಇಡೀ ತನಿಖೆಯಲ್ಲಿ ಈ ಒಂದು ಜಮೀನು ಖರೀದಿ ಮತ್ತು ಅಕ್ರಮದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅನ್ನುವ ಅಂಶ ಏನಿದೆ ಅದು ಪ್ರಸ್ತಾಪ ಇಲ್ಲ, ಇಲ್ವೇ ಇಲ್ಲ. ಸೊ ಈ ಆಂತರಿಕ ವರದಿಯಲ್ಲಿ ಈ ಪ್ರಸ್ತಾಪ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿ, ಆಪ್ತ ಸಹಾಯಕ, ನಾಟ್ ಕಾರ್ಯದರ್ಶಿ ಜಿ ದಿನೇಶ್ ಕುಮಾರ್ ಅವರ ಪ್ರಸ್ತಾಪ ಬಹಳ ಮುಖ್ಯವಾಗಿದೆ. ಎಸ್, ಸಿ ಟಿ ಕುಮಾರ್ ಅಂತ ಸಿದ್ದರಾಮಯ್ಯನವರ ಆಪ್ತ ಸಹಾಯಕ ಅಂತ ಹೇಳಲಾಗಿದೆ. ಇವರ ಪಾತ್ರ ಇದೆ. Is a most powerful man in MUDA. ಅವರು ನಿವೇಶನ ಹಂಚಿಕೆಯಲ್ಲಿ ಅವರ ಪಾತ್ರ ಇದೆ. ಅವರು ಕೂಡ ಹಲವರ ಸಹಿಗಳನ್ನು ಅಕ್ರಮ ಸಹಿ ಅಕ್ರಮವನ್ನು ಎಸಗಿದ್ದಾರೆ, ಸಹಿಗಳನ್ನು ಅಕ್ರಮವಾಗಿ ಸಹಿ ಹಾಕಿದ್ದಾರೆ. ಅದು ಕೇವಲ ಪಾರ್ವತಿ ಪ್ರಕರಣದಲ್ಲಿ ಸಂಬಂಧಪಟ್ಟಾಗಿಲ್ಲ, ಉಳಿದ ಹಲವಾರು ಪ್ರಕರಣಗಳಲ್ಲಿ ಈ ಮನುಷ್ಯನ ಇನ್ವಾಲ್ವ್ಮೆಂಟ್ ಇದೆ. ಸೊ ಇವನೇ ಈ ಅಕ್ರಮಗಳಿಗೆಲ್ಲ ಸಿದ್ದರಾಮಯ್ಯ ಹೇಳಿ ಅಕ್ರಮ ಮಾಡಿಸಿದ್ರು ಅಂತ ನೀವು ಹೆಂಗೆ ಹೇಳ್ತೀರಿ? There is no proof. So ಇದನ್ನೆಲ್ಲ ಟ್ರೈ ಮಾಡಿದೆ ಇಡಿ. ಆದರೆ ಸಿದ್ದರಾಮಯ್ಯನವರ ಆಪ್ತ ಸಹಾಯಕ ಮಾಡಿದ್ದಾನೆ ಅನ್ನುವ ಈ ಅಕ್ರಮಗಳಿಗೆ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಪ್ರೂವ್ ಮಾಡೋದಕ್ಕೆ ಏನಾದರೂ ಬೇಕಲ್ವಾ?
ಯಾಕೆಂದರೆ ಬಹುತೇಕ ಈ ಆಪ್ತ ಕಾರ್ಯದರ್ಶಿಗಳೇನಿರ್ತಾರೆ ಅವ್ರದ್ದೇ ಒಂದು ಸಾಮ್ರಾಜ್ಯ ಸಾಮ್ರಾಜ್ಯ ಇಟ್ಕೊಂಡಿರ್ತಾರೆ. ನೀವು ವಿಧಾನಸೌಧದಲ್ಲಿ ಹೋದರೆ ನಿಮ್ಗೆ ಗೊತ್ತಾಗಿರುತ್ತೆ ಮಂತ್ರಿಗಳ ಆಪ್ತ ಕಾರ್ಯದರ್ಶಿ ಆಗಿರ್ತಾರೆ. They are more powerful than ministers. ಅದು ಸಿದ್ದರಾಮಯ್ಯನವ್ರ ಆಪ್ತ ಕಾರ್ಯದರ್ಶಿ ಮಾತ್ರ ಅಲ್ಲ, Yadiyoorappa ನವ್ರ ಆಪ್ತ ಕಾರ್ಯದರ್ಶಿನೂ ಹಂಗೇನೆ ಅಲ್ವಾ? Yadiyoorappa ನವ್ರ ಆಪ್ತ ಕಾರ್ಯದರ್ಶಿ ಅವ್ರ ಮಗನೇ ಆಗಿದ್ದ ಅಂತ ದೂರುಗಳಿದ್ವು. ಅದೇ ರೀತಿ ಸಹಿ ನಕಲು ಸಹಿಗಳ ಆರೋಪಗಳಿದ್ವು. ಎಲ್ಲರೂ ಅಷ್ಟೇ, ರಾಜಕಾರಣಿಗಳ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋನು ಮಹಾನ್ ಕನ್ನಿಂಗು ಟಕ್ಕ ಇನ್ನೊಂದಾಗಿರ್ತಾನೆ. ಸೊ ಇಡೀ ಈ ಒಂದು ವರದಿಯಲ್ಲಿ ಸಿದ್ದರಾಮಯ್ಯನವರ ಪ್ರಸ್ತಾಪ ಒಂದು ಎರಡು ಕಡೆ ಬರುತ್ತೆ. ಏನು ಹೇಳ್ತಾರೆ? ಎರಡು ಸಲ ಹೇಳ್ತಾರೆ, ನಿವೇಶನ ಹಂಚಿಕೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಶಾಸಕರಾಗಿದ್ದರು ಮತ್ತು ಅವರು ಮೂಡಾ ಸದಸ್ಯರಾಗಿದ್ದರು ಅನ್ನುವ ಪ್ರಸ್ತಾಪವನ್ನು ಇಡಿ ವರದಿ ಮಾಡುತ್ತೆ. ಓಕೆ, ಫೈನ್, ನಿಜ ಅದು. ಸೊ ಯತೀಂದ್ರ ಸಿದ್ದರಾಮಯ್ಯ ಅವರು ಸದಸ್ಯರಾಗಿದ್ದರು. ಆದರೆ ಅವರು ಮಾತ್ರ ಅಲ್ವಲ್ಲ, ಉಳಿದ ಎಲ್ಲ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಸೇರಿದ್ದ ಶಾಸಕರು ಕೂಡ ಮೂಡಾ ಸಮಿತಿಯ ಸದಸ್ಯರಾಗಿದ್ದರು. ಸೊ ಅವರು ಈಗ ಯತೀಂದ್ರ ಸಿದ್ದರಾಮಯ್ಯ ಏನಾದರೂ ಪ್ರೆಷರ್ ಹಾಕ್ಸಿದ್ರ ನಮ್ಮ ತಾಯಿಯವರಿಗೆ ಸೈಟ್ ಕೊಡಬೇಕು ಅಂತ? ಅದು ಹಾಕಿದ್ರು ಅಂತ ಇದ್ರೆ ಅದನ್ನ ಉಳಿದ ಸದಸ್ಯರುಗಳು ಹೇಳ್ಬೇಕಲ್ವಾ? ಇಡೀ ಉಳಿದ ಸದಸ್ಯರನ್ನ ಎನ್ಕ್ವೈರಿ ಮಾಡಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಆಸ್ ಆಫ್ ನಾವು ಬಂದಿರೋ ವರದಿ ಪ್ರಕಾರ ಎಲ್ಲೂ ಇಲ್ಲ. ಸೊ ಇದರ responsibility will be a joint responsibility. ಕೇವಲ ಯತೀಂದ್ರ ಸಿದ್ದರಾಮಯ್ಯನವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆ ಸಮಿತಿಯಲ್ಲಿರೋದೆಲ್ಲ ರೆಸ್ಪಾನ್ಸಿಬಿಲಿಟಿ. ಅದರ ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ತಾರೆ, ಈ ನಿವೇಶನ ಹಂಚಿಕೆಯ ಸಂದರ್ಭದಲ್ಲಿ ಯಾವಾಗ ಯತೀಂದ್ರ ಸಿದ್ದರಾಮಯ್ಯನವರು ಮೂಡ ಸದಸ್ಯರಾಗಿದ್ರು, ಆಗ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ರು ಅನ್ನುವ ಪ್ರಸ್ತಾಪನ ಇಡೀ ವರದಿ ಮಾಡುತ್ತೆ. ಫೈನ್. ವಿರೋಧ ಪಕ್ಷದ ನಾಯಕರಾಗ್ಬಿಟ್ಟು ಆಡಳಿತ ನಡೆಯುತ್ತಿರುವ ಸರ್ಕಾರದ ಮೇಲೆ ಅವರು ಒತ್ತಡ ಹಾಕಿದ್ರು ಅನ್ನೋದಕ್ಕೆ ಯಾರು ಸಾಕ್ಷ್ಯ ದಾಖಲೆ ಇದೆಯಾ? ಆವಾಗ ಆಗಿದ್ರೆ ಸಿದ್ದರಾಮಯ್ಯನವ್ರ ಪಾತ್ರ ಎಲ್ಲಿ ಬರುತ್ತೆ? This is the question. ಅಂದರೆ ಈ ಈ ಒಂದು ಇಡೀ ಆಂತರಿಕ ವರದಿ ಏನಿದೆ, ಈ ಆಂತರಿಕ ವರದಿಯಲ್ಲಿ ಸ್ಪಷ್ಟವಾದ ಕೆಲವು ಅಂಶಗಳಿವೆ. ಒಂದು, ಸಿದ್ದರಾಮಯ್ಯನವರನ್ನ ಸಿಕ್ಕಿಸಿ ಹಾಕಿಕೊಳ್ಳುವ ಸಿಕ್ಕಿಸಿ ಹಾಕುವ ಬಿ ಜೆ ಪಿಯ ಒಂದು ತಂತ್ರ ಏನಿತ್ತು, ಆ ತಂತ್ರ ಸಫಲ ಆಗಿಲ್ಲ. ನಂಬರ್ ಒನ್ ನಂಬರ್ ಒನ್ ಆ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯನವರ ವಿಚಾರಣೆಯನ್ನೇ ಇಡಿ ನಡೆಸಿಲ್ಲ. Number two. Number three, ಇಡೀ ಹಗರಣದಲ್ಲಿ ಅಕ್ರಮ ಹಣಕಾಸು ವ್ಯವಹಾರ ನಡೆದಿದೆ ಅನ್ನುವ money laundering, what we call money laundering ವಿಚಾರಗಳ ಎಲ್ಲೂ ಕೂಡ ಪ್ರೂವ್ ಆಗಿಲ್ಲ. ಆ ಕಾರಣಕ್ಕೆ, ಅದೇ ಕಾರಣಕ್ಕೆ ಇಡಿ ಇನ್ನು ಮುಂದೆ ಇದನ್ನು ತನಿಖೆ ನಡೆಸೋದು ಕಷ್ಟ. ಅದು ಸಂಪೂರ್ಣವಾಗಿ ಲೋಕಾಯುಕ್ತ ತನಿಖೆ ನಡೆಸಬೇಕಾಗುತ್ತೆ. ಅಂದರೆ ಸಿದ್ದರಾಮಯ್ಯನವರನ್ನ ಸಿಕ್ಕಿಸಿ ಹಾಕುವ ಈ ಪ್ರಕರಣದಲ್ಲಿ ಭಾಗಿಯನ್ನಾಗಿದ್ದಾರೆ ಅಂತ ತೋರಿಸಿಕೊಳ್ಳುವ ಇಡಿ ಯತ್ನ ವಿಫಲ ಆಗಿದೆ. They failed. ಎಲ್ಲೂ ಕೂಡ ಸಿದ್ದರಾಮಯ್ಯನವರು ಈ ಅಕ್ರಮ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಇಡಿಗೆ ದೊರಕಿಲ್ಲ. That is the most important. ಒಂದು ಹಂತದಲ್ಲಿ ಇದು ಸಿದ್ದರಾಮಯ್ಯನವರು ಸಮಾಧಾನದ ನಿಟ್ಟುಸಿರು ಬಿಡುವಂತಹದ್ದು. ಬಹಳ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದಾಗೆ ನಾನು ತಪ್ಪೇ ಮಾಡಿಲ್ಲ ಕಣ್ರಿ, ನಾನು ಯಾಕೆ ಹೆದರಲಿ ಅಂತ. ಬಟ್ ಇಡೀ ಮೂಡಾದ ಅವ್ಯವಹಾರಗಳ ಬಗ್ಗೆ ತನಿಖೆ ನಡೀಬೇಕಾಗಿದೆ. ಎಸ್, ಯಾರ್ಯಾರ ಇನ್ಫ್ಲೂಯೆನ್ಸು, ಹೇಗೆ, ಏನಾಯಿತು, ಸಿದ್ದರಾಮಯ್ಯನವರ ಆಪ್ತ ವಲಯ ಏನಿದೆ, ಅವರು ಸಿದ್ದರಾಮಯ್ಯನವರ ಹೆಸರನ್ನ ಬಳಸ್ಕೊಂಡು ಇನ್ನೊಂದು ಮಾಡಿ ಸೈಟ್ ದೊಡ್ಡ ದಂಧೆ ಮಾಡೋದಲ್ಲ, ಅವ್ರನ್ನೆಲ್ಲ ಬಲಿ ಹಾಕಬೇಕು. ಇನ್ಕ್ಲೂಡಿಂಗ್ ಇವರ ಆಪ್ತ ಸಹಾಯಕರಾಗಿದ್ದ ಏನೆಲ್ಲ ಆದ ಸನ್ಮಾನ್ಯ ಸಿ ಟಿ ಕುಮಾರಿಂದ ಪ್ರಾರಂಭವಾಗಿ ಅದು ನಡಿಬೇಕು. ಆದರೆ ಒಟ್ಟಾರೆ ಏನು, ಸಿದ್ದರಾಮಯ್ಯನನ್ನ ಟಾರ್ಗೆಟ್ ಮಾಡದಂಥ ಅವರು ಸ್ನೇಹಮಯಿ ಕೃಷ್ಣ ಅವರು ಇವರು ಎಲ್ಲ ಇದ್ರೆ ಅವ್ರಿಗೆ ನಿರಾಶೆ ಆಗೋದೀಗ. ಇಡೀ ಮೂಲಕ ಸಿದ್ದರಾಮಯ್ಯನವ್ರನ್ನ ಒಳಗಾಕ್ಸ್ಬೇಕು ಅನ್ನುವಂಥ ಬಹಳ ಒತ್ತಡದಲ್ಲಿದ್ದರು. ಅದೇ ಒಂದು ಇದರಲ್ಲಿ ಸನ್ಮಾನ್ಯ ಬಿ ಜೆ ಪಿ ರಾಜ್ಯ ಘಟಕದ ಸಿದ್ದರಾಮಯ್ಯ ಹೋಗ್ತಾರೆ ಹೋಗ್ತಾರೆ ನಾಳೆ ಬಿದ್ದರು ಬಿದ್ದರು ಸಿದ್ದರಾಮಯ್ಯ ಅವು ಅಲ್ಲಿ ರಾಜೀನಾಮೆ ಕೊಟ್ಟು ಹೋಗ್ತಾರೆ, ಓಡೋಗ್ತಾರೆ ಅಂತ ಸದಾ ಹೇಳ್ತಾ ಬಂದವ್ರದ್ದು ಏನಿತ್ತು ಅಂದರೆ, ಇಡೀ ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರು ಸಿಕ್ಕಾಕ್ಸತ್ತೆ ಅನ್ನೋ ನಂಬಿಕೆ ಬಿ ಜೆ ಪಿಯವರಿಗೆಲ್ಲ. ಸಿಕ್ಕಾಕ್ಸ್ತಾರೆ ನೋಡಿ, ಸಿಕ್ಕಾಕೊಂಡು ಇಡೀ ಎತ್ತಕೊಂಡು ಹೋಗ್ತಾರೆ, ಎತ್ತಕೊಂಡು ಹೋದ್ಮೇಲೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಮೇಲೆ ಬಿ ಜೆ ಪಿ ಒಂದು ಇಪ್ಪತ್ತು ಜನ ಎತ್ತಾಕ ಬಂದ್ಬಿಟ್ಟು ಒಬ್ಬೊಬ್ಬರಿಗೆ ಒಂದು ದುಡ್ಡು ಕೊಟ್ಬಿಟ್ಟು ಸರ್ಕಾರ ಮಾಡ್ಬಿಡೋದು ಅಂತ ಮೀಸೆ ಉಜ್ಜಿ ಉಜ್ಜಿ ಉಜ್ಜಿ, ಮೀಸೆ ಇದೆಯೇ ಇಲ್ಲ ಗೊತ್ತಿಲ್ಲ, ಏನೇನು ಉಜ್ಕೊಂಡ್ರೆ ಗೊತ್ತಿಲ್ಲ, ಕೂದಲೆಲ್ಲ ಕಂಡು ಕಂಡು ಕೂದಲೆಲ್ಲ ತಿರ್ಸ್ಕೊಂಡ್ರು, ಅಲ್ಲಿ ಮಾಡಿದ್ರು. Nothing will happen. But because ಅದರಿಂದ ಇವತ್ತು ಸಿದ್ದರಾಮಯ್ಯ ಇದಕ್ಕೆ ಪ್ರತಿಕ್ರಿಯೆ ನೀಡಬೇಕಾದ್ರೆ ಹೆಚ್ಚು ವಿಶೇಷ ಸಮಾಧಾನದಲ್ಲಿದ್ದಂತೆ ಕಾಣ್ತಾ ಇತ್ತು. ಸೊ ಅವರು ಒಂದೆರಡು ಮಾತುಗಳನ್ನು ಕೂಡ ಹೇಳಿದ್ರು ಇದಕ್ಕೆ ಸಂಬಂಧಪಟ್ಟ ಹಾಗೆ, ಇಡಿಗೆ ಈ ಪ್ರಕರಣದ ತನಿಖೆ ನಡೆಸುವ ಅಧಿಕಾರ ಇಲ್ಲ ಅಂತ. ಅದನ್ನ ಹೇಳಬೇಕಾದ್ರೆ ಸ್ವಲ್ಪ ಇದಾಗಿದೆ. ಇಡಿ ಮನಿ ಲಾಂಡ್ರಿಂಗ್ ಪ್ರಕರಣಗಳನ್ನು ಮಾತ್ರ ಇಡಿ ತನಿಖೆ ನಡೆಸುತ್ತೆ. ಅದರಲ್ಲಿ ಮನಿ ಲಾಂಡ್ರಿಂಗ್ ಕಳ್ಳ ಅಕ್ರಮ ಹಣದ ಸಾಗಾಣಿಕೆ ಆಗಿದೆ. ಅದರ್ವೈಸ್ ಯಾವುದೋ ನಡೆದ್ಬಿಟ್ರೆ ನಮ್ಮ ನಿಮ್ಮ ಮನೇಲಿ ಯಾರೋ ಕಳ್ತನ ಮಾಡಿದಾರೆ ಅಂದರೆ ಇಡಿ ಬರೋಕ್ಕಾಗಲ್ಲ.
ಅಲ್ವಾ? ಈಗ ವಿಜೇಂದ್ರ ಮನೇಲೇ ಏನು ಕಳ್ತನ ಆಯ್ತಪ್ಪ, Yadiyoorappa ಮನೇಲಿ ಒಂದು ಕಳ್ತನ ಆಯ್ತು, ಓ ಕಳ್ತನ ಆಗ್ಬಿಡುತ್ತೆ, ಇಡಿ ತನಿಖೆ ಮಾಡಿ. ಅದ್ರ ಕೆಲಸ ಅಲ್ಲ, ವ್ಯಾಪ್ತಿನೂ ಅಲ್ಲ. ತನ್ನ ಕೆಲಸ ಮತ್ತು ವ್ಯಾಪ್ತಿ ಯಾವುದು ಅಂತಿರುವ ಅಂತಿರುವ ಇಡೀ ಈಗ ಆಂತರಿಕ ವರದಿಯನ್ನು ಲೋಕಾಯುಕ್ತಕ್ಕೆ ಕೊಟ್ಟಿದೆ ಅಂದರೆ Lokayukta police will have to investigate further. ನಂತರ ಏನು ಪ್ರಾರಂಭದಲ್ಲಿ ಏನು ಹೇಳಿದೆ, ಸಾವಿರದ ತೊಂಬತ್ನಾಲ್ಕು ನಿವೇಶನಗಳ ಅಕ್ರಮ ಹಂಚಿಕೆ ಮತ್ತು ಏಳ್ನೂರು ಕೋಟಿ ರೂಪಾಯಿ ಅಕ್ರಮ ಏನಿದೆ ಅದರ ತನಿಖೆ ಇನ್ನು ಈ ಒಂದು ಲೋಕಾಯುಕ್ತ ಮುಂದುವರಿಸಬೇಕು ಇಲ್ವೇ? ಇದಾಗಿತ್ತು ನನ್ನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಬೇಕೇ ಬೇಕು. ಅದನ್ನು ಕೇಳಬೇಕಾದ್ದು ನನ್ನ ಕರ್ತವ್ಯ. ನೀವು ನನಗೆ ಸಹಾಯ ಮಾಡ್ತೀಯ ಅಂತ ನಂಬಿದ್ದೇನೆ. ನಮಸ್ಕಾರ.